ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಶಿವಮೊಗ್ಗ ನಗರ ಎಲ್ಲ ರೋಟರಿ ಸಂಸ್ಥೆಗಳು, ಇತರೆ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿಳಘಟ್ಟದಲ್ಲಿ ರಾಷ್ಟ್ರೀಯ pulse polio ಕಾರ್ಯಕ್ರಮವನ್ನು ನಡೆಸಲಾಯಿತು. ಜಿಲ್ಲೆಯ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ polio ಲಸಿಕೆ ಹಾಕಿಸಬೇಕು. ಈ ಮೂಲಕ ರಾಷ್ಟ್ರೀಯ pulse polio ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು ತಿಳಿಸಿದ್ದಾರೆ.
ದಿನ ರಾಷ್ಟ್ರೀಯ pulse polio ಕಾರ್ಯಕ್ರಮವನ್ನು ದೇಶದಾದ್ಯಂತ ಹಮ್ಮಿಕೊಂಡಿದ್ದು, ಈ ದಿನ 0 to 5 years ಇರೋ ಮಕ್ಕಳು ಈ ಹಿಂದೆ ಎಷ್ಟೇ ಸಲ ಲಸಿಕೆ ಪಡೆದಿದ್ದರೂ ಸಹ 2 ಹನಿ polio ಲಸಿಕೆಯನ್ನು ಎಲ್ಲ ಹತ್ತಿರದ ಬೂತುಗಳಲ್ಲಿ ತೆಗೆದುಕೊಳ್ಳಲು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಈ ದಿನ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು 1,20,000 ಮಕ್ಕಳಿಗೆ ಲಸಿಕೆ ಹಾಕುವ ಗುರಿಯನ್ನು ಹೊಂದಲಾಗಿದ್ದು, 1050 ಬೂತ್ಗಳನ್ನು ಮಾಡಿದ್ದೀವಿ. ಇದರಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ನಮ್ಮ ರೋಟರಿ ಸಂಸ್ಥೆಯ ಸಹಕಾರದೊಂದಿಗೆ ಈ ದಿನ ಶಿವಮೊಗ್ಗ ಜಿಲ್ಲೆಯಲ್ಲಿ 100ರಷ್ಟು ಮಕ್ಕಳನ್ನು ನಾವು ಸತತ 100% ಕವರ್ ಮಾಡಲಿಕ್ಕೆ ಪ್ಲಾನ್ ಮಾಡಿದ್ದೀವಿ. pulse polio ಕಾರ್ಯಕ್ರಮದಲ್ಲಿ ಎಲ್ಲ ಪೇರೆಂಟ್ಸ್ ದಯವಿಟ್ಟು ತಮ್ಮ ತಮ್ಮ ಮಕ್ಕಳಿಗೆ ಕರ್ಕೊಂಬಂದು ಲಸಿಕೆಯನ್ನು ಹಾಕಿಸ್ಬೇಕಾಗಿ ಕೋರ್ತಿದ್ದೇನೆ.
polio ಮುಕ್ತ ಭಾರತವನ್ನಾಗಿಸಲು ಮಾರ್ಚ್ 3ರಿಂದ ಮಾರ್ಚ್ 6ರವರೆಗೆ polio ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ರೋಟರಿ ಸಂಸ್ಥೆಯು ಕೈ ಜೋಡಿಸಿದ್ದರಿಂದ ಎಲ್ಲರೂ ಸಹಕರಿಸಿ 5 ವರ್ಷದ ಮಕ್ಕಳನ್ನು ಒಳಗಿನ ಮಕ್ಕಳೊಂದಿಗೆ ಬಂದು ತಾಯಂದಿರು polio ಹನಿ ಹಾಕಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
1986ರಲ್ಲಿ polio ರೋಟರಿ ಕಂಡ ಕನಸು ವಿಶ್ವವನ್ನೇ polio ಮುಕ್ತ ಮಾಡುವುದರಲ್ಲಿ ಅಂತಾರಾಷ್ಟ್ರೀಯ ರೋಟರಿ ತನ್ನನ್ನು ತಾನು ತೊಡಗಿಸಿಕೊಂಡು ಇವತ್ತು ಇನ್ನೇನು ವಿಶ್ವ polio ಮುಕ್ತವಾಗುವ ಹಂತದಲ್ಲಿ ಶಿವಮೊಗ್ಗ, ಕರ್ನಾಟಕ, ಇಡೀ ದೇಶವಿಡೀ ಇವತ್ತು 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಮತ್ತೊಮ್ಮೆ pulse polio ಹನಿಯನ್ನು ಹಾಕ್ತಕ್ಕಂಥ ಅಭಿಯಾನವನ್ನು ಕೈಗೊಂಡಿದೆ. ಈ ಅಭಿಯಾನದಲ್ಲಿ 5 ವರ್ಷದ ಒಳಗಿನ ಎಲ್ಲ ಮಕ್ಕಳು ಅವರಿಗೆ ಹಿಂದೆ ಎಷ್ಟೇ ಸಲ ಲಸಿಕೆ ಹಾಕಿರಲಿ ಬಂದು ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಹಾಕಿಸ್ಕೊಳ್ಳೋದ್ರ ಮೂಲಕ polio ನಮ್ಮ ನೆರೆ ದೇಶಗಳಿರ್ತಕ್ಕಂಥ polio ಭೀತಿ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಏನಿದೆ ಅದು ನಮ್ಮ ದೇಶಕ್ಕೆ ಬರದಿದ್ದಂತೆ ತಡೆಗಟ್ಟುವುದರಲ್ಲಿ ನಾವು 100% ಯಶಸ್ಸನ್ನು ಕಾಣ್ತೇವೆ. ಇನ್ನೇನು ರೋಟರಿಯ ಕನಸು polio ಮುಕ್ತ ವಿಶ್ವ ನನಸಾಗುವ ಹಂತದಲ್ಲಿ ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸಿಗಾಗಿ ಸಾರ್ವಜನಿಕರನ್ನು ಕೋರ್ತಾ ಇದ್ದೇವೆ.
ಅದು ಯಾರಿಗೆ ಬರುತ್ತೆ? ನಮಗೆ.
ಇಲ್ಲ, ಬರ್ತೈತಿ ರೀ.